ತುಂಬಾ ಟೇಸ್ಟಿಯಾಗಿರೋ ಟೊಮೊಟೊ ಚನ್ನಾ ಪಲಾವ್ ಇದು. ಹಸಿಮೆಣಸಿನ್ಕಾಯಿ ಉಪಯೋಗಿಸಿಲ್ಲ, ತುಂಬ ಚೆನ್ನಾಗಿರುತ್ತೆ. ಸ್ಪೆಷಲ್ ರೀತಿಯಲ್ಲಿ ಮಾಡಿರೋದು. ಹೇಗೆ ಮಾಡೋದಂತ ತೋರಿಸ್ತೀನಿ, ಬನ್ನಿ ನೋಡ್ಕೊಂಬರೋಣ. ನಮಸ್ತೆ, welcome to Shivamogga kitchen. ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡಿದ್ದೀನಿ. ಒಂದು ನಾಲ್ಕು ಮೀಡಿಯಮ್ ಸೈಜ್ ಟೊಮೊಟೊ ಹಾಕ್ಕೊಂಡಿದ್ದೀನಿ. ಹಾಗೆ ಹತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ. ಜೊತೆಗೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ. ಇದಿಷ್ಟನ್ನು ಫಸ್ಟಿಗೆ ಬೇಯಿಸ್ಕೊಂಬಿಡೋಣ. ಬೇಯಿಸಿ ಆದಮೇಲೆ ಟೊಮೊಟೊ ಸಿಪ್ಪೆ ತೆಗೆದು ಒಣಮೆಣ್ಸಿನ್ಕಾಯಿ, ಶುಂಠಿ ಹಾಗೆ ಬೆಳ್ಳುಳ್ಳಿ ಎಲ್ಲ ಸೇರಿಸಿ ರುಬ್ಕೋಬೇಕು. ಹಾಗೆ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಸಬ್ಸ್ಕ್ರಿಪ್ಷನ್ನು, ಲೈಕು, ಕಮೆಂಟು, ಶೇರು ಎಲ್ಲ ನಮಗೆ ಮೋಟಿವೇಶನ್ ಇದ್ದಾಗೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಮಾಡೋದಕ್ಕೆ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ನಾವು ಹಾಕೋ ವೀಡಿಯೋಗಳ ಮೊದಲು ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಕುಕ್ಕರಲ್ಲಿ ಒಂದೂವರೆ ಸೌಟ್ ಆಗೋಷ್ಟು, ಚಿಕ್ಕ ಸೌಟಲ್ಲಿ ಒಂದೂವರೆ ಸೌಟ್ ಆಗೋಷ್ಟು ಎಣ್ಣೆ, ಹಾಗೆ ಒಂದು ಸೌಟ್ ಆಗೋಷ್ಟು ತುಪ್ಪ ಹಾಕ್ಕೊಂಡು ಕಾಯಿಸ್ಕೊಂಡು ಅದಕ್ಕೆ ಪಲಾವ್ ಎಲೆ, ಎರಡು ಚಕ್ರ ಮೊಗ್ಗು, ಎರಡು ಏಲಕ್ಕಿ, ಎರಡು ಲವಂಗ, ಕಲ್ಲು ಹೂವು, ಹಾಗೆ ಒಂಚೂರು ಸೋಂಪು ಜೊತೆಗೆ ಜಜ್ಕೊಂಡು ಹಾಕ್ಕೊಂಡಿದ್ದೀನಿ. ಇದಷ್ಟನ್ನು ಸೇರಿಸಿ ಅದು ಘಮ ಘಮ ಅನ್ನೋ ತನಕ ಅದನ್ನ ಹುರಿದು ಆಮೇಲೆ ಒಂದು ನಾಲ್ಕು ಮೀಡಿಯಮ್ ಸೈಜ್ ಈರುಳ್ಳಿನೂ ಅದಕ್ಕೆ ಹಾಕ್ಕೊಳ್ತೀನಿ. ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಕೆಂಪಗಾಗೋ ತನಕ ಫ್ರೈ ಮಾಡಿ ಆಮೇಲೆ ಬೇರೆ ಪದಾರ್ಥಗಳನ್ನ ಹಾಕ್ಕೋಬೇಕು. ಅರ್ಧ ಫ್ರೈ ಮಾಡಿಬಿಟ್ಟು ಆಮೇಲೆ ಬೇರೆ ಪದಾರ್ಥನೆಲ್ಲ ಹಾಕ್ಕೊಂಬಿಟ್ರೆ ಬೇಗ ರೈಸ್ ಐಟಮು ಹಳಸೆ ಹೋಗುತ್ತೆ. ಹಾಗಾಗಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಬೇರೆ ಪದಾರ್ಥನ ಅದಕ್ಕೆ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಕುಕ್ಕರಲ್ಲಿ ಇದು ಫ್ರೈ ಆಗ್ತಾ ಇರಲಿ. ಒಂದು ಮಿಕ್ಸಿ ಜಾರಲ್ಲಿ ಒಂದು ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿ, ಅದರ ಅರ್ಧ ಭಾಗದಷ್ಟು ಶುಂಠಿ. ಯಾವಾಗಲೂ ರುಚಿ ಕರೆಕ್ಟಾಗಿ ಬ್ಯಾಲೆನ್ಸ್ ಆಗಬೇಕು. ಬೆಳ್ಳುಳ್ಳಿ ಎಷ್ಟು ತೊಗೊಂಡಿರ್ತೀವೋ ಅದರ ಅರ್ಧದಷ್ಟು ಮಾತ್ರ ಶುಂಠಿನ ತೊಗೋಬೇಕು. ಜೊತೆಗೆ ನಾವು ಬೇಯಿಸ್ಕೊಂಡಿರೋ ಟೊಮೊಟೊ, ಮೆಣಸಿನ್ಕಾಯಿ. ಟೊಮೊಟೊನ ಸಿಪ್ಪೆ ತೆಗೆದು ಈಸಿಯಾಗಿ ಬೆ ಸಿಪ್ಪೆ ಬಿಟ್ಕೊಂಬಿಡುತ್ತೆ ಬೇಯಿಸಿರೋದ್ರಿಂದ, ಸಿಪ್ಪೆ ತೆಗೆದು ಅದನ್ನು ಹಾಕ್ಕೋಬೇಕು. ಅದಿಷ್ಟನ್ನು ನೈಸಾಗಿ ರುಬ್ಬಿ ಪೇಸ್ಟ್ ಮಾಡಿ ಸೈಡಲ್ಲಿ ಇಟ್ಕೋಬೇಕು. ಈಗ ಫ್ರೈ ಆಗ್ತಾ ಇರೋ ಈರುಳ್ಳಿಗೆ ಒಂದು ಹಿಡಿ ಆಗುವಷ್ಟು ಪುದೀನ ಎಲೆನೂ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಫ್ರೈ ಮಾಡಿಕೊಂಡು ನಾವು ರುಬ್ಬಿರೋ ಅಂಥ ಟೊಮೊಟೊ ಪೇಸ್ಟ್ ಇರುತ್ತಲ್ಲ, ಅದನ್ನು ಹಾಕ್ಕೊಳ್ತೀನಿ. ಇದು ಚೆನ್ನಾಗಿ ಹಸಿ ವಾಸನೆ ಹೋಗಬೇಕು, ಅಲ್ಲಿ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾನಿಲ್ಲಿ ಎರಡೂವರೆ ಪಾವು, ಅಂದರೆ ಎರಡು ದೊಡ್ಡ ಲೋಟದಲ್ಲಿ ಎರಡೂವರೆ ಲೋಟ ಆಗುವಷ್ಟು ಅಕ್ಕಿದು ಪಲಾವ್ ಮಾಡ್ತಾ ಇರೋದು. ಇದಕ್ಕೆ ಇದಕ್ಕೆ ರಾತ್ರಿಯೇ ಒಂದು ಸ್ವಲ್ಪ ಕಡಲೆಕಾಳನ್ನ ನಾನು ನೀರಲ್ಲಿ ನೆನೆಸಿ ಇಟ್ಕೊಂಡಿದ್ದೀನಿ. ಜೊತೆಗೆ ಒಂದು ಸ್ವಲ್ಪ ಬೀನ್ಸ್ ಮತ್ತು ಕ್ಯಾರೆಟು, ನಿಮ್ಗೆ ಏನೇನು ತರಕಾರಿಗಳು ಇಷ್ಟ ಆಗುತ್ತೋ ಅದನ್ನು ಎಲ್ಲ ಹಾಕ್ಕೋಬೋದು. ಬೇಕಾದರೆ ಇನ್ನೂ ಸ್ವಲ್ಪ ಸ್ಪೈಸಿ ಬೇಕು ಅಂದರೆ ಈರುಳ್ಳಿ ಜೊತೆಗೆ ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ ಕೂಡ ಸೀಳಿ ಹಾಕ್ಕೋಬೋದು. ನಮ್ಮ ಮನೇಲಿ ಖಾರ ಜಾಸ್ತಿ ತಿನ್ನಲ್ಲ, ನಾನು ಮೀಡಿಯಮ್ ಸ್ಪೈಸಿ ಮಾಡಿರೋದು ತೋರಿಸಿದ್ದೀನಿ. ನಿಮಗೊಂದು ಸ್ವಲ್ಪ ಖಾರ ಜಾಸ್ತಿ ಬೇಕು ಅಂತಂದರೆ ನೀವು ಒಣಮೆಣ್ಸಿನ್ಕಾಯಿ ಬೇಯಬೇಕಾದ್ರೆ ಇನ್ನೂ ಒಂದೆರಡು ಮೆಣಸಿನ್ಕಾಯಿನ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋಬೋದು. ಇಲ್ಲ ಫ್ರೈ ಮಾಡಬೇಕಾದ್ರೆ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೋಬೋದು.
ಇದಕ್ಕೆ ತರಕಾರಿನೂ ಜೊತೆಗೆ ಮಸಾಲೆ ಜೊತೆಗೆ ಒಂಚೂರು ಫ್ರೈ ಮಾಡಿಕೊಂಡು ಮೇಲಿಂದ ಒಂದು ಸ್ವಲ್ಪ ಕಸೂರಿ ಮೆಥಿನೂ ಆ್ಯಡ್ ಮಾಡಿಕೊಂಡು ಒಂದು ಸ್ಪೂನ್ ಆಗುವಷ್ಟು ಗರಂ ಮಸಾಲನೂ ಹಾಕ್ಕೊಂಡಿದ್ದೀನಿ. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಟೊಮೊಟೊ ಬೇಯಬೇಕಾದ್ರೆ ಅರ್ಧ ಸ್ಪೂನ್ ಉಪ್ಪು ಹಾಕಿರೋದ್ರಿಂದ ಇಲ್ಲಿ ಎರಡು ಸ್ಪೂನ್ ಆಗುವಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿಕೊಂಡು ಅಕಸ್ಮಾತ್ ನೀರು ಕುದಿಬೇಕಾದ್ರೆ ನೋಡಿಕೊಂಡು ಏನಾದ್ರು ರುಚಿ ವ್ಯತ್ಯಾಸ ಆಗಿದರೆ ಆವಾಗ ಅದನ್ನು ಸರಿ ಮಾಡಿಕೊಂಡು ಆಮೇಲೆ ಅಕ್ಕಿನ ಆ್ಯಡ್ ಮಾಡ್ಕೋಬೋದು. ಹಾಗೆ ಮಾಡಿಕೊಂಡಾಗ ರುಚಿ ಕರೆಕ್ಟಾಗಿ ಬರುತ್ತೆ. ನೀವು ನೀರಿನ ಟೇಸ್ಟ್ ನೋಡಬೇಕಾದ್ರೇ ಗೊತ್ತಾಗುತ್ತೆ ಪಲಾವ್ ಯಾವ ರೀತಿ ಆಗುತ್ತೆ ಅಂತ. ಇದಿಷ್ಟನ್ನು ಫ್ರೈ ಮಾಡ್ಕೊಂಡು ಈಗ ನಾನಿಲ್ಲಿ ಎರಡೂವರೆ ಲೋಟ ಅಕ್ಕಿದು ಪಲಾವ್ ಮಾಡ್ತಾ ಇರೋದ್ರಿಂದ ಐದು ಲೋಟ ಆಗುವಷ್ಟು ನೀರನ್ನು ಹಾಕ್ಕೊಳ್ತೀನಿ. ಒಂದು ಲೋಟ ಅಕ್ಕಿಗೆ ಎರಡು ಲೋಟ ನೀರು ಕರೆಕ್ಟ್ ಅಳತೆ ಬರುತ್ತೆ. ಅಕಸ್ಮಾತು ಅಕ್ಕಿನ ನೆನೆಸಿ ಮಾಡಿದ್ರೆ ಒಂದೂವರೆ ಲೋಟ ಆಗುವಷ್ಟು ನೀರು ಮಾತ್ರ ಸಾಕಾಗುತ್ತೆ. ಇದಕ್ಕೀಗ ಒಂದು ಎರಡು ಸ್ಪೂನ್ ಆಗುವಷ್ಟು ಮೊಸರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀರನ್ನು ಕುದಿಯೋಕೆ ಬಿಟ್ಟು ಕುದಿ ಬಂದ ಮೇಲೆ ಎರಡೂವರೆ ಲೋಟ ಆಗುವಷ್ಟು ಅಕ್ಕಿನ ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಮುಂಚೆನೇ ಅಕ್ಕಿ ಹಾಕ್ಕೊಂಡು ಆಮೇಲೆ ನೀರನ್ನು ಆ್ಯಡ್ ಮಾಡ್ಕೋಬೇಡಿ, ತುಂಬ ಮುದ್ದೆ ಆಗಿಬಿಡುತ್ತೆ. ನೀರು ಕುದ್ದ ಮೇಲೆ ಅಕ್ಕಿನ ಹಾಕ್ಕೊಳ್ಬೇಕು. ಈ ರೀತಿ ಹಾಕ್ಕೊಂಡು ಮುಚ್ಚಳ ಮುಚ್ಚಿ ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಸಾಕಾಗುತ್ತೆ. ಪಲಾವು ಉದುರುದ್ರಾಗಿ ಬರುತ್ತೆ. ತರಕಾರಿನೂ ಎಲ್ಲ ಹಾಕಲೇಬೇಕು ಅಂತಲೂ ಏನಿಲ್ಲ, ಬರೀ ಟೊಮೊಟೊ ಈರುಳ್ಳಿ ಫ್ರೈ ಮಾಡಿಕೊಂಡು ನೀರು ಹಾಕ್ಕೊಂಡು ಮಾಡಿಕೊಂಡ್ರು ತುಂಬ ಚೆನ್ನಾಗಾಗತ್ತೆ ಇದು. ಟಿಫಿನ್ ಬಾಕ್ಸ್ಗೆ ಅರ್ಜೆಂಟಲ್ಲಿ ಕೆಲ್ಸಕ್ಕೆ ಹೋಗಬೇಕಾದ್ರೆ ಏನಾದ್ರು ಮಾಡ್ಕೋಬೇಕು ಅಂದಾಗ ಪರ್ಫೆಕ್ಟ್ ರೆಸಿಪಿ. ಈಗ ಮುಚ್ಚಳ ಮುಚ್ಚಿ ಒಂದು ವಿಷಲ್ ಕೂಗಿಸ್ಕೊಳ್ತೀನಿ. ವಿಷಲ್ ಆಗಿ ತಣ್ಣಗೆ ಕೂಡ ಆಗಿದೆ. ಈಗ ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಯಾವ ರೀತಿ ಬಂದಿದೆ ಅಂತ. ಪೂರ್ತಿ ಪ್ರೆಷರ್ ಹೋಗಿ ತಣ್ಣಗಾದ್ರ ಮೇಲೆ ಓಪನ್ ಮಾಡಬೇಕು. ಅರ್ಧದಲ್ಲಿ ಒಂಚೂರು ಅರ್ಜೆಂಟ್ ಮಾಡಿ ವಿಷಲ್ ತೆಗೆಯೋದೆಲ್ಲ ಮಾಡಿದ್ರೆ ಪಲಾವ್ ಹಾಳಾಗೋಗುತ್ತೆ. ಮೇಲಿಂದ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಉದುರಿಸ್ಕೊಂಡು ಕಲಿಸ್ಕೊಂಡ್ರೆ ನಮ್ಮ ಟೊಮೊಟೊ ಚನ್ನಾ ಪಲಾವ್ ರೆಡಿ ಆಗುತ್ತೆ. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಹಸಿಮೆಣಸಿನ್ಕಾಯಿ ಅಲರ್ಜಿ ಇದ್ದು ಅಕಸ್ಮಾತ್ ಹಸಿಮೆಣಸಿನ್ಕಾಯಿ ತಿಂದು ಹೊಟ್ಟೆ ಡಿಸ್ಕಂಫರ್ಟ್ ಆಗುತ್ತೆ ಅನ್ನೋರಿಗೆ ಪಲಾವ್ ತಿನ್ನೋಕ್ಕೆ ಹೆದರಿಕೆ ಆಗುತ್ತೆ. ಅಂಥವ್ರು ಆರಾಮಾಗಿ ಇದನ್ನು ಮಾಡ್ಕೊಂಡು ತಿನ್ಬೋದು. ಖಂಡಿತ ಎಲ್ಲರೂ ಟ್ರೈ ಮಾಡಿ ನೋಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೂ ರೆಸಿಪಿನ ಶೇರ್ ಮಾಡ್ತೀರಾ ಅಂತ ನಂಬಿದ್ದೀನಿ. ಇನ್ನೂ ಹೆಚ್ಚಿನ ರೆಸಿಪಿಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much. Subscribe ಮಾಡದೆ ಹೋಗ್ಬಿಡಿಪ್ಪ, ಆಗಾಗ ಬರ್ತಾ ಇರಿ ನಮ್ಮ ಮನೆಗೆ.